ನಮಸ್ಕಾರ, ನ್ಯೂಸ್ ಏಯ್ಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ದಿನೇಶ್ ದೊಡ್ಡಮನೆ. ಕಳೆದ ವಾರ ಟೀಮ್ ಇಂಡಿಯಾಗೆ ರೋಹಿತ್ ಶರ್ಮಾ ಅವರು, ನಾಯಕರಾಗಿದ್ದಂತಹ ರೋಹಿತ್ ಶರ್ಮಾ ಅವರು ಟೀಮ್ ಇಂಡಿಯಾದ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿಯನ್ನು ಘೋಷಣೆ ಮಾಡುವ ಮೂಲಕ ಟೀಮ್ ಇಂಡಿಯಾಗೆ ಒಂದು ರೀತಿಯಂತಹ ಆಘಾತವನ್ನು ನೀಡಿದರು. ಅವರ ಬೆನ್ನಲ್ಲೇ ಈಗ ಸ್ಟಾರ್ ಆಟಗಾರ ಹಾಗೂ ರನ್ ಮಷೀನ್ ಅಂತಾನೆ ಕರೆಸ್ಕೊಂಡಂತಹ, ಚೇಸಿಂಗ್ ಕಿಂಗ್ ಅಂತಾನೆ ಕರೆಸ್ಕೊಂಡಂತಹ virat kohli ಅವರು ಕೂಡ ತಮ್ಮ ಟೆಸ್ಟ್ ಕರಿಯರ್ಗೆ ಸುದೀರ್ಘ ಹದಿನಾಲ್ಕು ವರ್ಷಗಳ ಆಟಕ್ಕೆ ನಿವೃತ್ತಿಯನ್ನ ಘೋಷಣೆ ಮಾಡುವುದಾಗಿ ಇಂದು ಘೋಷಣೆಯನ್ನ ಮಾಡಿದ್ದಾರೆ. ಆ ಮೂಲಕ ಟೀಮ್ ಇಂಡಿಯಾಗೆ ಮತ್ತು ಅವರ ಅಭಿಮಾನಿಗಳಿಗೆ ಶಾಕ್ ಅನ್ನ ನೀಡಿದ್ದಾರೆ. ಇನ್ನು virat kohli ಅವರು ಬರೋಬ್ಬರಿ ನೂರ ಇಪ್ಪತ್ಮೂರು ಟೆಸ್ಟ್ ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ ಅವರು ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್ ಹಾಗೂ ಮೂವತ್ತು ಶತಕ ಮತ್ತು ಮೂವತ್ತೊಂದು ಅರ್ಧ ಶತಕಗಳನ್ನು ಕೂಡ ಗಳಿಸಿಕೊಂಡಿದ್ದಾರೆ. ಮಾತ್ರವಲ್ಲ, ಇನ್ನು ಅವರ ಟೆಸ್ಟ್ ಕರಿಯರ್ನಲ್ಲಿ ಬರೋಬ್ಬರಿ ನಲವತ್ತೇಳರ ಆವರೇಜ್ ಅನ್ನು ಕೂಡ ಹೊಂದಿದ್ದಾರೆ. ಇನ್ನು virat kohli ಅವರ ಈ ಒಂದು ಹದಿನಾಲ್ಕು ವರ್ಷಗಳ ಸುದೀರ್ಘ cricket ಕರಿಯರ್ನಲ್ಲಿ ಮರೆಯಲಾಗದಂತಹ ಅವಿಸ್ಮರಣೀಯ ಕ್ಷಣಗಳ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ವರದಿಯನ್ನ ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. virat kohli ಅವರು ತಮ್ಮ ಸುದೀರ್ಘವಾದಂತಹ ಹದಿನಾಲ್ಕು ವರ್ಷಗಳ cricket ಕರಿಯರ್ನಲ್ಲಿ ಅವರು ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ಮೂವತ್ತು ರನ್ ಗಳಿಸುವ ಮೂಲಕ ಅವರು ಟೀಮ್ ಇಂಡಿಯಾದ ಪರವಾಗಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಹಾಗೂ ಒಟ್ಟಾರೆಯಾಗಿ ವಿಶ್ವದ ಹತ್ತೊಂಬತ್ತನೇ ಆಟಗಾರ ಎನ್ನುವಂತಹ ಕೀರ್ತಿಯನ್ನು ಕೂಡ ಹೊಂದಿದ್ದಾರೆ. virat kohli ಅವರು ಎರಡು ಕ್ಯಾಲೆಂಡರ್ ಇಯರ್ಗಳಲ್ಲಿ ಬರೋಬ್ಬರಿ ಸಾವಿರಕ್ಕಿಂತ ಅಧಿಕ ರನ್ ಅನ್ನ ಎಪ್ಪತ್ತೈದಕ್ಕಿಂತ ಹೆಚ್ಚು ಆವರೇಜ್ ಅನ್ನ ಇಟ್ಕೊಂಡು ಸಾವಿರಕ್ಕಿಂತ ಹೆಚ್ಚು ರನ್ ಗಳಿಸಿದಂತಹ ಭಾರತದ ಏಕೈಕ ಆಟಗಾರ ಎನ್ನುವಂತಹ ಕೀರ್ತಿಯು ಕೂಡ ಪಾತ್ರರಾಗಿದ್ದಾರೆ. ಇನ್ನು ಇವರ ಅವಿಸ್ಮರಣೀಯ ಆಟ ಯಾವಾಗ ಅಂದ್ರೆ ಎರಡ್ ಸಾವಿರದ ಹದಿನೈ ಹದಿನಾಲ್ಕು ಮತ್ತು ಹದಿನೈದನೇ ಸಾಲಿನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ಸರಣಿಯಲ್ಲಿ ಬರೋಬ್ಬರಿ ನಾಲ್ಕು ಶತಕ ಸೇರಿದಂತೆ ಆರ್ನೂರ ತೊಂಬತ್ತೆರಡು ರನ್ ಗಳಿಸಿದ್ದಾರೆ. ಇದು ಭಾರತದಿಂದ ಆಚೆಗೆ ಯಾವುದೇ ಒಂದು ಸರಣಿಯಲ್ಲಿ ಭಾರತದ ಆಟಗಾರನೊಬ್ಬ ಅತಿ ಹೆಚ್ಚು ರನ್ ಗಳಿಸಿದಂತಹ ದಾಖಲೆ ಕೂಡ ಇದಾಗಿದೆ. ಇನ್ನು virat kohli ಅವರು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ವೇಳೆಗಾಗಲೇ, ಅಂದ್ರೆ ಬಾಂಗ್ಲಾದೇಶ ಟೂರ್ ಅನ್ನ ಕೈಗೊಳ್ಳೋದಕ್ಕಿಂತ ಮೊದಲು ಅವರು ಟೆಸ್ಟ್ ಕ್ರಿಕೆಟ್ ನಲ್ಲಿ ಉತ್ತುಂಗದ ಸ್ಥಾನದಲ್ಲಿರ್ತಾರೆ. ಅವರು ಆ ವೇಳೆಗಾಗಲೇ ಟೆಸ್ಟ್ ಕ್ರಿಕೆಟ್ ನಲ್ಲಿ ಇಪ್ಪತ್ತೊಂದು ಶತಕ ಹಾಗೂ ಮೂವತ್ತು ಅರ್ಧ ಶತಕ ಸೇರಿದಂತೆ ಅರವತ್ತ್ ಮೂರರ ಸರಾಸರಿಯಲ್ಲಿ ಬರೋಬ್ಬರಿ ಐದು ಸಾವಿರದ ಮುನ್ನೂರ ನಲವತ್ತೇಳು ರನ್ ಅನ್ನ ಗಳಿಸಿರ್ತಾರೆ. ಅಂದ್ರೆ ಆಗಾಗ್ಲೇ ಅವರು ಸಿಕ್ಕಾಪಟ್ಟೆ ಅದ್ಭುತವಾದ ಫಾರ್ಮ್ ನಲ್ಲಿ ಕೂಡ ಬ್ಯಾಟಿಂಗ್ ಮಾಡ್ತಾ ಇರ್ತಾರೆ. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತರ ಬಳಿಕ ಟೆಸ್ಟ್ ಕ್ರಿಕೆಟ್ ನಲ್ಲಿ virat kohli ಅವರ ಒಂದು ರೀತಿಯಾದಂತಹ ಅವನತಿಯದ ಅವನತಿ ಹಾದಿಯನ್ನ ಹಿಡಿತಾ ಹೋಗುತ್ತೆ. ಅವರು ತಮ್ಮ ಫಾರ್ಮ್ ಅನ್ನ ಕ್ರಮೇಣವಾಗಿ ಕಳ್ಕೊಂತಾ ಬರ್ತಾರೆ. ಅದಾದ ಬಳಿಕ ಅಂದ್ರೆ ಬರೋಬ್ಬರಿ ಐದು ವರ್ಷಗಳಲ್ಲಿ ಅವರು ಗಳಿಸಿದ್ದು ಕೇವಲ ಐದು ಶತಕ ಮತ್ತು ಬೆರಳೆಣಿಕೆಯಷ್ಟು ಅರ್ಧ ಶತಕಗಳನ್ನ ಮಾತ್ರ ಅವರು ಗಳಿಸೋಕೆ ಸಾಧ್ಯ ಆಯಿತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ಏನೊಂದು ಅದ್ಭುತವಾದ ಫಾರ್ಮ್ ನಲ್ಲಿ ಅವರು ಬ್ಯಾಟಿಂಗ್ ಆಡ್ತಾ ಇರ್ತಾರೆ, ಅಲ್ಲಿ ಅಲ್ಲಿವರೆಗೂ ಅವರ ಉತ್ತುಂಗ ಸ್ಥಾನ ಏನಿರುತ್ತೆ ಅದು ನಿಧಾನವಾಗಿ ಕ್ಷೀಣಿಸ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು virat kohli ಅವರು ಕಳೆದ ಹತ್ತು ಟೆಸ್ಟ್ ಪಂದ್ಯಗಳಲ್ಲಿ ಅಂದ್ರೆ ಹತ್ತೊಂಬತ್ತು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿದ್ದು ಕೇವಲ ಮುನ್ನೂರ ಎಂಬತ್ತೊಂಬತ್ತು ರನ್ಗಳನ್ನ ಮಾತ್ರ ಗಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೊನೆಯದಾಗಿ ನಡೆದಂತಹ ಬಾರ್ಡರ್ ಗವಾಸ್ಕರ್ ಸರಣಿ ಏನಿತ್ತು, ಆ ಒಂದು ಸರಣಿಯಲ್ಲಿ ಮೊದಲ ಪಂದ್ಯದಲ್ಲಿಯೇ ಅದ್ಭುತವಾದ ಬ್ಯಾಟಿಂಗ್ ಮಾಡುವ ಮೂಲಕ ಶತಕವನ್ನ ಗಳಿಸ್ಕೊಂಡಿರ್ತಾರೆ. ಆದ್ರೆ ಅದಾದ ಬಳಿಕ virat kohli ಅವರು ಇಡೀ ಸರಣಿ ಉದ್ದಕ್ಕೂ ಕಳಪೆ ಪ್ರದರ್ಶನವನ್ನು ತೋರಿತಾರೆ. ಅಂದ್ರೆ ಒಟ್ಟಾರೆಯಾಗಿ ಇಡೀ ಸರಣಿಯಲ್ಲಿ ಹತ್ತು ಇನ್ನಿಂಗ್ಸ್ಗಳಲ್ಲಿ ಅವ್ರು ಗಳಿಸಿದ್ದು ಕೇವಲ ನೂರ ಎಂಬತ್ತೈದು ರನ್. ಅಂದ್ರೆ ಮೊದಲ ಪಂದ್ಯದಲ್ಲೇ ಶತಕ, ಅದಾದ್ಮೇಲೆ ಅವ್ರು ಗಳಿಸೋಕಾಗಿದ್ದು ಕೇವಲ ಎಂಬತ್ತೈದು ರನ್ಗಳನ್ನ ಮಾತ್ರ. ಹಾಗಾಗಿ virat kohli ಅವರು ಈ ಒಂದು ನಿವೃತ್ತಿಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು virat kohli ಅವರು ಎರಡ್ ಸಾವಿರದ ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಅಂದ್ರೆ ಅವರು ಕೇವಲ ಒಂದು ಹದಿನೆಂಟು ತಿಂಗಳ ಅವಧಿಯಲ್ಲಿಯೇ ಬರೋಬ್ಬರಿ ಅಂದ್ರೆ ಮೂವತ್ಮೂರು ಇನ್ನಿಂಗ್ಸ್ಗಳಲ್ಲಿ ಆರು ದ್ವಿಶತಕಗಳನ್ನ ಸಿಡಿಸುವ ಮೂಲಕ ಸರ್ ಡಾನ್ ಬ್ರಾಡ್ಮನ್ ಏನಿದ್ರು ದಂತಕತೆ, cricket ನ ದಂತಕತೆ, ಅವರ ದಾಖಲೆಯನ್ನೇ ಮುರಿದಾಕ್ತಾರೆ. ಹೆಂಗೆ ಯಾಕಂದ್ರೆ ಡಾನ್ ಬ್ರಾಡ್ಮನ್ ಅವರು ಮೂವತ್ತ ನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಅವರು ಸತತ ಆರು ದ್ವಿಶತಕಗಳನ್ನ ಗಳಿಸಿದ್ರು. ಆದ್ರೆ virat kohli ಅವರು ಅದಕ್ಕಿಂತ ವೇಗವಾಗಿ ಅಂದ್ರೆ ಕೇವಲ ಮೂವತ್ಮೂರು ಇನ್ನಿಂಗ್ಸ್ಗಳಲ್ಲಿಯೇ ಆರು ದ್ವಿಶತಕಗಳನ್ನ ಗಳಿಸುವ ಮೂಲಕ ಅವರು ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಆರು ದ್ವಿಶತಕ ಸಿಡಿಸಿದ ಆಟಗಾರ ಎನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗ್ತಾರೆ. ಇನ್ನು virat kohli ಅವರು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದನೇ ಸಾಲಿನಲ್ಲಿ ಟೀಮ್ ಇಂಡಿಯಾದ ನಾಯಕತ್ವವನ್ನು ವಹಿಸಿಕೊಡ್ತಾರೆ. ಅದು ಕೂಡ ಆಸ್ಟ್ರೇಲಿಯಾದಂತಹ ಟೂರ್ನಿಯಲ್ಲಿ ಅವರು ನಾಯಕತ್ವವನ್ನು ವಹಿಸಿಕೊಂಡು ತಂಡವನ್ನ ಮುನ್ನಡೆಸ್ತಾರೆ. ಅಲ್ಲಿಂದ ಅವರು ಅಮೋಘವಾದಂತಹ ಬ್ಯಾಟಿಂಗ್ ಆಡುವ ಮೂಲಕ, ಅದರಲ್ಲೂ ವಿಶೇಷವಾಗಿ ಅಡಿಲೇಡ್ನಲ್ಲಿ ಅವರು ಎರಡು ಇನ್ನಿಂಗ್ಸ್ಗಳಲ್ಲಿ ಎರಡು ಶತಕವನ್ನು ಸಿಡಿಸ್ತಾರೆ. ಒಂದು ಇನ್ನಿಂಗ್ಸ್ನಲ್ಲಿ ನೂರ ಹದಿನಾಲ್ಕು ಮತ್ತು ಇನ್ನೊಂದು ಇನ್ನಿಂಗ್ಸ್ನಲ್ಲಿ ನೂರ ಹದಿನೈದು ರನ್ಗಳನ್ನು ಗಳಿಸುವ ಮೂಲಕ ತಾನೊಬ್ಬ ನಾಯಕನಾಗಿ ಯಶಸ್ವಿಯಾಗಿ ಮತ್ತು ಸಮರ್ಥವಾಗಿ ಎದುರಿಸುವಂತಹ ಮುನ್ನಡೆಸುವಂತಹ ಶಕ್ತಿ ಇದೆ ಅಂತ ಹೇಳಿ ಅವರು ತಮ್ಮ ಮೊದಲನೇ ನಾಯಕತ್ವದ ಮೊದಲನೇ ಟೂರ್ನಲ್ಲಿಯೇ ಅವರು ಪ್ರೂವ್ ಮಾಡ್ಕೊಳ್ತಾರೆ. ಇನ್ನು virat kohli ಅವರು ನಾಯಕನಾಗಿ ಅತ್ಯಂತ ಯಶಸ್ವಿ ನಾಯಕ ಮಾತ್ರವಲ್ಲ, ಯಶಸ್ವಿಯಾದಂತಹ ಆಟಗಾರ ಅನ್ನುವಂತಹ ಖ್ಯಾತಿಯನ್ನು ಕೂಡ ಹೊಂದಿದ್ದಾರೆ. ಯಾಕಂದ್ರೆ ಅವರು ಬರೋಬ್ಬರಿ ಐ ನಾಯಕರಾದ ಬಳಿಕ ಬರೋಬ್ಬರಿ ಐವತ್ತೈದರ ಆವರೇಜ್ನಲ್ಲಿ ಬ್ಯಾಟ್ ಮಾಡಿ ಇದರಲ್ಲಿ ಇಪ್ಪತ್ತು ಶತಕಗಳನ್ನ ಸಿಡಿಸಿದ್ದಾರೆ. ಇನ್ನು ಇದಕ್ಕಿಂತ ಹೆಚ್ಚು ಅಂದ್ರೆ ಸೌತ್ ಆಫ್ರಿಕಾದ ಗ್ರೇಮ್ ಸ್ಮಿತ್ ಅವರು ಐವತ್ ಇಪ್ಪತ್ತೈದು ಶತಕಗಳನ್ನ ಸಿಡಿಸುವ ಮೂಲಕ ಅಗ್ರಸ್ಥಾನದಲ್ಲಿದ್ದಾರೆ. ಆದ್ರೆ ಇಪ್ಪತ್ತು ಶತಕಗಳನ್ನ ಸಿಡಿಸಿರುವಂತಹ virat kohli ಅವರು ನಾಯಕರಾಗಿ ಅತಿ ಹೆಚ್ಚು ಶತಕ ಸಿಡಿಸಿರುವ ಸಾಲಿನಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು virat kohli ಅವರು ನಾಯಕರಾಗಿ ಬರೋಬ್ಬರಿ ಅರವತ್ತೆಂಟು ಪಂದ್ಯಗಳಲ್ಲಿ ಟೀಮ್ ಇಂಡಿಯಾವನ್ನ ಮುನ್ನಡೆಸಿದ್ದಾರೆ. ಈ ಒಂದು ಅರವತ್ತೆಂಟು ಪಂದ್ಯಗಳಲ್ಲಿ ನಲವತ್ತರಲ್ಲಿ ಗೆಲುವು ಮಾತ್ರವಲ್ಲ, ಅವರ ಗೆಲುವಿನ ಸರಾಸರಿ ನೋಡೋದಾದ್ರೆ ಐವತ್ತೆಂಟು ಪಾಯಿಂಟ್ ನಾಲ್ಕು ಐದು ಇದೆ. ಯಾಕಂದ್ರೆ ಒಂದು ಟೆಸ್ಟ್ ತಂಡದಲ್ಲಿ ಈ ಈ ರೀತಿಯಾದಂತಹ ಗೆಲುವನ್ನು ಸಾಧಿಸಬೇಕು ಅಂದ್ರೆ ಅದು ಸಾಮಾನ್ಯವಾದ ವಿಚಾರ ಆಗಿರೋದಿಲ್ಲ. ಅಷ್ಟೇ ಅಲ್ಲದೆ ಅವರು ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ನಲ್ಲಿ ಕೂಡ ತಂಡವನ್ನ ಫೈನಲ್ಗೆ ಕರ್ಕೊಂಡೋಗಿರ್ತಾರೆ. ಇದು virat kohli ಅವರ ಕ್ಯಾಪ್ಟನ್ಶಿಪ್ ನಲ್ಲಿ ಮಾಡಿರುವಂತಹ ಸಾಧನೆ ಕೂಡ ಆಗಿದೆ. ಇಷ್ಟು ಮಾತ್ರವಲ್ಲ, virat kohli ಅವರು ಟೆಸ್ಟ್ ಕರಿಯರ್ ನಲ್ಲಿ ಬರೋಬ್ಬರಿ ಏಳು ದ್ವಿಶತಕಗಳನ್ನ ಸಿಡಿಸಿದ್ದಾರೆ. ಆ ಮೂಲಕ ಸಚಿನ್ ತೆಂಡೂಲ್ಕರ್ ಮತ್ತು ವೀರೇಂದ್ರ ಸೆಹ್ವಾಗ್ರಂತಹ ಆಟಗಾರರ ದಾಖಲೆಯನ್ನೇ ಬ್ರೇಕ್ ಮಾಡಿದ್ರೆ. ಆದ್ರೆ virat kohli ಅವರ ಕೊನೆಯ ದ್ವಿಶತಕ ಬಂದಿದ್ದು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ. ಅಂದ್ರೆ ಈಗ ಆರು ವರ್ಷಗಳ ಹಿಂದೆ ಅವರ ಬ್ಯಾಟ್ನಿಂದ ದ್ವಿಶತಕ ಬಂದಿದೆ. ಅದು ಕೂಡ ಸೌತ್ ಆಫ್ರಿಕಾದ ಮೇಲೆ ಇನ್ನೂರ ಐವತ್ತೇಳು ರನ್ ಸಿಡಿಸಿದ್ದಾರೆ. ಅದಾದ ಮೇಲೆ ಅವರ ಬ್ಯಾಟ್ನಿಂದ ಯಾವುದೇ ದ್ವಿಶತಕ ಬಂದಿರೋದಿಲ್ಲ. virat kohli ಅವರು ಭಾರತ ಮತ್ತೆ ಭಾರತದಿಂದ ಆಚೆಗೆ ಎಷ್ಟು ರನ್ ಹೊಡೆದಿರ ಅಂತ ನೋಡೋದಾದ್ರೆ ಅವರು ಭಾರತದಲ್ಲಿ ಐವತ್ತೈದು ಪಂದ್ಯಗಳಲ್ಲಿ ಬರೋಬ್ಬರಿ ನಾಲ್ಕು ಸಾವಿರದ ಮುನ್ನೂರ ಮೂವತ್ತಾರು ರನ್ ಗಳಿಸಿದ್ರೆ, ಇನ್ನು ಭಾರತದ ಆಚೆಗೆ ನಲವತ್ತೊಂದರ ಸರಾಸರಿಯಲ್ಲಿ ಅವರು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ರನ್ ಗಳಿಸಿದ್ದಾರೆ. ಒಟ್ಟಾರೆಯಾಗಿ virat kohli ಅವರ ಈ ಒಂದು ಕರಿಯರ್ನ ನೋಡೋದಾದ್ರೆ ಅವರು ಭಾರತಕ್ಕಿಂತ ಭಾರತದ ಹೊರಗಡೆನೆ ಜಾಸ್ತಿ ರನ್ ಗಳಿಸಿದ್ರು ಕೂಡ ಅವರೇಜನ್ನ ನೋಡೋದಾದ್ರೆ ಅವರು ಭಾರತದಲ್ಲಿಯೇ ತುಂಬಾ ಅದ್ಭುತವಾದ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ virat kohli ಅವರ ಬರೋಬ್ಬರಿ ಹದಿನಾಲ್ಕು ವರ್ಷಗಳ ಸುದೀರ್ಘ ಟೆಸ್ಟ್ ಕರಿಯರ್ ಇಂದಿಗೆ ಕೊನೆಗೊಂಡಿದೆ. ಅದು ಕೂಡ ಕಳೆದ ಒಂದು ಬಾರ್ಡರ್ ಗವಾಸ್ಕರ್ ಸರಣಿಯ ಬಳಿಕ ಅವರ ಟೆಸ್ಟ್ ಕರಿಯರ್ ಕೊನೆಗೊಂಡಿದೆ ಅಂತಲೇ ಹೇಳೋದು. ಇಂದು ಅವರು ಅಧಿಕೃತವಾಗಿ ಟೆಸ್ಟ್ ಅನ್ನ ಆಡೋದಿಲ್ಲ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಬಹುಶಃ virat kohli ಅವರನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಅನೇಕ ಹಿರಿಯ ಬಿ ಸಿ ಸಿ ಐನ ಅಧಿಕಾರಿಗಳು ಪ್ರಯತ್ನ ಮಾಡಿದ್ದಾರೆ. ಆದರೆ virat kohli ಅವರು ಕೊನೆಗೂ ಕೂಡ ತಮ್ಮ ನಿವೃತ್ತಿಯ ನಿರ್ಧಾರವನ್ನ ಘೋಷಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹದಿನಾಲ್ಕು ವರ್ಷಗಳ ಸುದೀರ್ಘವಾದಂತಹ ಟೆಸ್ಟ್ ಕರಿಯರ್ ಅಂತ್ಯಗೊಂಡಿದೆ. ಒಂದು ಎಂಡ್ ಆಫ್ ಎನ್ ಎರಾ ಅಂತಾನೆ ಹೇಳ್ಬೋದಾಗಿದೆ. ಇನ್ನು virat kohli ಅವರ ಮುಂದಿನ ಜೀವನ ಸುಖಕರವಾಗಿರ್ಲಿ ಅಂತ ಹೇಳಿ ಹಾರೈಸೋಣ.